ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಹೆಚ್ಚು ಪ್ರೋಟೀನ್ ಅನ್ನು ಹೊಂದಿದೆ? ಎ ಕುರಿ, ಬಿ ಹಸು, ಸಿ ಎಮ್ಮೆ, ಡಿ ಮೇಕೆ. ಉತ್ತರ ಎ ಕುರಿ. ಎರಡನೇ ಪ್ರಶ್ನೆ, ಸಿಮ್ ಕಾರ್ಡ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Germany, B India, C Nepal, D America. ಉತ್ತರ ಎ ಜರ್ಮನಿ. ಮೂರನೇ ಪ್ರಶ್ನೆ, ಒಂದು ಆನೆಯ ಸರಾಸರಿ ಜೀವಿತಾವಧಿ ಎಷ್ಟು? ಎ ನೂರು ವರ್ಷಗಳು, ಬಿ ಎಪ್ಪತ್ತು ವರ್ಷಗಳು, ಸಿ ಐವತ್ತು ವರ್ಷಗಳು, ಡಿ ಎರಡುನೂರು ವರ್ಷಗಳು. ಉತ್ತರ ಬಿ ಎಪ್ಪತ್ತು ವರ್ಷಗಳು. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ಹನಿ ನೀರಾವರಿಯನ್ನು ಪರಿಚಯಿಸಿದ ರಾಜ್ಯ ಯಾವುದು? A Haryana, B Uttar Pradesh, C Punjab, D Karnataka. ಉತ್ತರ ಡಿ ಕರ್ನಾಟಕ. ಐದನೇ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಕೊನೆಯದಾಗಿ ಯಾವ ಅಕ್ಷರವನ್ನು ಸೇರಿಸಲಾಗಿದೆ? A J, B K, C S, D L. ಉತ್ತರ ಎ ಜೆ. ಆರನೇ ಪ್ರಶ್ನೆ, ನಾವು ಹಗಲು ಮತ್ತು ರಾತ್ರಿಯನ್ನು ಒಂದೇ ಸಮಯದಲ್ಲಿ ನೋಡುವ ಸ್ಥಳ ಎಲ್ಲಿದೆ? A China, B Europe, C Japan, D Bharat. ಉತ್ತರ ಬಿ ಯುರೋಪ್. ಏಳನೇ ಪ್ರಶ್ನೆ, ಪಳನಿ ಮುರುಗನ್ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Tamil Nadu, B Andhra Pradesh, C Himachal Pradesh, D Kerala. ಉತ್ತರ ಎ ತಮಿಳುನಾಡು. ಎಂಟನೇ ಪ್ರಶ್ನೆ, ಹುಟ್ಟಿದ ಮಗುವನ್ನು ಸೂರ್ಯನಿಗೆ ತೋರಿಸುವ ಹಕ್ಕಿ? ಎ ಕಾಗೆ, ಬಿ ನವಿಲು, ಸಿ ಮೈನಾ, ಡಿ ಗಿಡುಗ. ಉತ್ತರ ಡಿ ಗಿಡುಗ. ಒಂಬತ್ತನೇ ಪ್ರಶ್ನೆ, ಸಮೋಸವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Iran, B India, C China, D America. ಉತ್ತರ ಎ ಇರಾನ್. ಹತ್ತನೇ ಪ್ರಶ್ನೆ, ಚೆಸ್ ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? A Bharat, B England, C Pakistan, D Russia. ಉತ್ತರ ಡಿ ರಷ್ಯಾ. ಹನ್ನೊಂದನೇ ಪ್ರಶ್ನೆ, ಕಲ್ಲಂಗಡಿ ತಿಂದ ನಂತರ ಯಾವುದು ತಿಂದರೆ ದೇಹಕ್ಕೆ ಗಂಭೀರ ಹಾನಿ? ಎ ಹಾಲು, ಬಿ ನೀರು, ಸಿ ಚಪಾತಿ, ಡಿ ಮೊಟ್ಟೆ.
ಉತ್ತರ ಎ ಹಾಲು ಮತ್ತು ಡಿ ಮೊಟ್ಟೆ. ಹನ್ನೆರಡನೇ ಪ್ರಶ್ನೆ, ಕಣ್ಣುಗಳು ಮತ್ತು ಕಿವಿಗಳನ್ನು ಸ್ವಚ್ಛಗೊಳಿಸಲು ತನ್ನ ನಾಲಿಗೆಯನ್ನು ಬಳಸುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಆನೆ, ಸಿ ಸಿಂಹ, ಡಿ ಜಿರಾಫೆ. ಉತ್ತರ ಡಿ ಜಿರಾಫೆ. ಹದಿಮೂರನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದರಿಂದ ಎತ್ತರವು ವೇಗವಾಗಿ ಹೆಚ್ಚಾಗುತ್ತದೆ? ಎ ಹಾಗಲಕಾಯಿ, ಬಿ ಪಾಲಕ್ ಸೊಪ್ಪು, ಸಿ ಆಲೂಗಡ್ಡೆ, ಡಿ ಟೊಮ್ಯಾಟೊ. ಉತ್ತರ ಬಿ ಪಾಲಕ್ ಸೊಪ್ಪು. ಹದಿನಾಲ್ಕನೇ ಪ್ರಶ್ನೆ, ಸೊಳ್ಳೆಗಳ ಹಬ್ಬವನ್ನು ಯಾವ ದೇಶದಲ್ಲಿ ಆಚರಿಸಲಾಗುತ್ತದೆ? A Russia, B India, C China, D Japan. ಉತ್ತರ ಎ ರಷ್ಯಾ. ಹದಿನೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಭಿನ್ನ ಪದವನ್ನು ಕಂಡುಹಿಡಿಯಿರಿ. A Ayurveda, B Atharvaveda, C Yajurveda, D Samveda Veda. ಉತ್ತರ ಎ ಆಯುರ್ವೇದ. ಯಾವ ಆಹಾರವು ನಮ್ಮ ದೇಹವನ್ನು ವಿಷದಿಂದ ಮುಕ್ತಗೊಳಿಸುತ್ತದೆ? ಎ ನಿಂಬೆ, ಬಿ ಶುಂಠಿ, ಸಿ ಬೆಳ್ಳುಳ್ಳಿ, ಡಿ ಅರಿಶಿಣ. ಉತ್ತರ ಬಿ ಶುಂಠಿ. ಯಾವ ಆಹಾರವು ಸೋಂಕಿನ ವಿರುದ್ಧ ಹೋರಾಡುತ್ತದೆ? ಎ ಪಾಲಕ್, ಬಿ ಅರಿಶಿಣ, ಸಿ ಬೆಳ್ಳುಳ್ಳಿ, ಡಿ ಶುಂಠಿ. ಉತ್ತರ ಮೇಲಿನ ಎಲ್ಲವೂ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರ ಉತ್ತಮ? ಎ ಮೊಸರು, B pongal, C khichdi, D paratha. ಉತ್ತರ ಎ ಮೊಸರು. ಯಾವ ವಿಟಮಿನ್ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ? A vitamin K, B vitamin A, C vitamin B, D vitamin C. ಉತ್ತರ ಎ ವಿಟಮಿನ್ ಕೆ. ಯಾವ ಆಹಾರಗಳು ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತವೆ? ಎ ಮೊಟ್ಟೆ, ಬಿ ಮೊಸರು, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಉತ್ತರ ಎ ಮೊಟ್ಟೆ. ಯಾವ ಆಹಾರವನ್ನು ಅತಿಯಾಗಿ ಸೇವಿಸಿದರೆ ಮೂತ್ರಪಿಂಡದ ಕಲ್ಲುಗಳು ಉಂಟಾಗಬಹುದು? ಎ ತರಕಾರಿ, ಬಿ ಹಣ್ಣು, ಸಿ ಮೀನು, ಡಿ ಮಾಂಸ.
ಉತ್ತರ ಡಿ ಮಾಂಸ. ಚರ್ಮದ ಅಲರ್ಜಿಗೆ ಯಾವ ಹಣ್ಣು ಒಳ್ಳೆಯದು? ಎ ಕಿತ್ತಾಳೆ, ಬಿ ಕಿವಿ ಹಣ್ಣು, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಕಿತ್ತಾಳೆ. ನಿಂಬೆಹಣ್ಣು ಬೆಳೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಆರು ತಿಂಗಳು, ಬಿ ಐದು ತಿಂಗಳು, ಸಿ ನಾಲ್ಕು ತಿಂಗಳು, ಡಿ ಮೂರು ತಿಂಗಳು. ಉತ್ತರ ಎ ಆರು ತಿಂಗಳು. ಫ್ರಿಜ್ನಲ್ಲಿ ಯಾವ ಆಹಾರ ಸಾವಿಗೆ ಕಾರಣವಾಗುತ್ತದೆ? ಎ ಮೊಟ್ಟೆ, ಬಿ ಅಕ್ಕಿ, ಸಿ ಮೆಣಸು, ಡಿ ಕೊತ್ತಂಬರಿ ಸೊಪ್ಪು. ಉತ್ತರ ಎ ಮೊಟ್ಟೆ. ಯಾವ ಪ್ರಾಣಿಯು ಸೂರ್ಯನನ್ನು ನೋಡುವುದಿಲ್ಲ? ಎ ಸಿಂಹ, ಬಿ ಹುಲಿ, ಸಿ ಆನೆ, ಡಿ ಹಂದಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಡೀ ಜಗತ್ತಿನಲ್ಲಿ ಯಾವ ರಾಶಿಯ ಮಹಿಳೆಯರು ಕೋಟ್ಯಾಧಿಪತಿಗಳಾಗುತ್ತಾರೆ? ಎ ವೃಷಭ ರಾಶಿ, ಬಿ ಸಿಂಹರಾಶಿ, ಸಿ ಕನ್ಯಾ ರಾಶಿ, ಡಿ ಮೀನರಾಶಿ. ಉತ್ತರ ಡಿ ಮೀನರಾಶಿ. ಮನೆಯಲ್ಲಿ ಯಾವ ಬಣ್ಣದ ದೀಪಗಳು ಸೊಳ್ಳೆಗಳನ್ನು ದೂರವಿಡುತ್ತವೆ? ಎ ಕೆಂಪು, ಬಿ ನೀಲಿ, ಸಿ ಹಸಿರು, ಡಿ ಹಳದಿ. ಉತ್ತರ ಡಿ ಹಳದಿ. ಮೊಟ್ಟೆಯನ್ನು ಬಿಸಿ ಮಾಡುವಾಗ ಏನು ಹಾಕಿದರೆ ಬೇಗ ಕುದಿಯುತ್ತದೆ? ಎ ಏಲಕ್ಕಿ, ಬಿ ಉಪ್ಪು, ಸಿ ವಿನಿಗರ್, ಡಿ ಸಕ್ಕರೆ. ಉತ್ತರ ಬಿ ಉಪ್ಪು. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಚಹಾವನ್ನು ಕುಡಿಯುತ್ತದೆ? A Bangladesh, B Bharat, C Japan, D China. ಉತ್ತರ ಡಿ ಚೀನಾ. ಆಹಾರ ತಿಂದ ನಂತರ ಯಾವುದು ತಿಂದರೆ ಬೇಗ ಜೀರ್ಣವಾಗುತ್ತದೆ? ಎ ಜೇನು, ಬಿ ಚಹಾ, ಸಿ ಕಾಫಿ, ಡಿ ಮೊಸರು. ಉತ್ತರ ಡಿ ಮೊಸರು. ಚರ್ಮದ ಸೌಂದರ್ಯವನ್ನು ಹೆಚ್ಚಿಸುವ ತರಕಾರಿ ಯಾವುದು? ಎ ಬಿಳಿ ಬದನೆ, ಬಿ ಕ್ಯಾರೆಟ್, ಸಿ ಆಲೂಗಡ್ಡೆ, ಡಿ ನುಗ್ಗೆಕಾಯಿ.
ಉತ್ತರ ಬಿ ಕ್ಯಾರೆಟ್. ರೋಗದ ವಿರುದ್ಧ ಹೋರಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಕಿವಿ ಹಣ್ಣು, ಸಿ ಕಿತ್ತಳೆ, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಬಿ ಕಿವಿ ಹಣ್ಣು, ಸಿ ಕಿತ್ತಳೆ, ಡಿ ದ್ರಾಕ್ಷಿ ಹಣ್ಣು. ಹದಿನೈದು ದೇಶಗಳ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಬೆಕ್ಕು, ಬಿ ಸಿಂಹ, ಸಿ ಆನೆ, ಡಿ ಹುಲಿ. ಉತ್ತರ ಡಿ ಹುಲಿ. ಯಾವ ಸಮಯದಲ್ಲಿ ಆಹಾರ ಸೇವಿಸದಿದ್ದರೆ ಬುದ್ಧಿಶಕ್ತಿ ಕಡಿಮೆ ಆಗುತ್ತದೆ? ಎ ರಾತ್ರಿಯಲ್ಲಿ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ಬೆಳಿಗ್ಗೆ. ಉತ್ತರ ಡಿ ಬೆಳಿಗ್ಗೆ. ಯಾವ ಜ್ಯೂಸನ್ನು ನಿಯಮಿತವಾಗಿ ಸೇವಿಸುವುದರಿಂದ ಜೀವನದಲ್ಲಿ ಕ್ಯಾನ್ಸರ್ ಬರುವುದಿಲ್ಲ? ಎ ಕಬ್ಬಿನ ರಸ, ಬಿ ಕಿತ್ತಳೆ ರಸ, ಸಿ ಕ್ಯಾರೆಟ್ ರಸ, ಡಿ ನಿಂಬೆ ರಸ. ಉತ್ತರ ಡಿ ನಿಂಬೆ ರಸ.